ಈ ನಿಮ್ಮ ನಡೆಯಿಂದ ಡಿ ಕೆ ಶಿವಕುಮಾರ್ ಅವರು ತುಂಬಾ ಬೇಜಾರಾಗಿದ್ದಾರಂತೆ. ಕಾಲ್ ಮಾಡಿದ್ರ, ಏನ್ ಹೇಳಿದ್ರು ಅಥವಾ ಅವ್ರ ವಿಚಾರ ತಿಳಿಸ್ಬಿಟ್ಟು ಬಂದ್ರ?
ಯಾಕೆ ನಾನು ಪಕ್ಷ ಬಿಟ್ಟೆ ಮತ್ತು ಈ ಬಿಜೆಪಿನ ಯಾಕೆ ಸೇರಿದೆ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡಬೇಕಾಗಿದೆ. ಅದನ್ನ ಮಾಡೇ ಮಾಡ್ತೀನಿ, ಅದು ನನ್ನ ಧರ್ಮ ಮತ್ತು ಕರ್ತವ್ಯ ಅನ್ಸುತ್ತೆ.
ರಾಜಕೀಯದಲ್ಲಿ ಅಪ್ಪ ಅಮ್ಮನಂತಹ ಗಾಡ್ ಫಾದರ್ಗಳಿದ್ದಂತ ಕಾಂಗ್ರೆಸ್ ಪಕ್ಷದಲ್ಲೇ ಟಿಕೆಟ್ ತಗೊಳಕ್ಕಾಗ್ಲಿಲ್ಲ, ಬಿಜೆಪಿಲಿ ಹೆಂಗೆ ಕತೆ, ನಿಮ್ ಭವಿಷ್ಯ ಏನು ಅಂತ?
ಇಲ್ಲ, ಇಲ್ಲಿ ಬಿಜೆಪಿಗೆ ಜಾಯ್ನ್ ಆಗಿರೋದು ಒಂದು ನನ್ನ ಭವಿಷ್ಯಕ್ಕಂತ ಅಲ್ಲ, ನಂದು ಏನು ಒಂದು ವಿಷನ್ ಇದೆ ಆರೋಗ್ಯ ಕ್ಷೇತ್ರದಲ್ಲಿ ಅಥವಾ ಬೇರೆ ಒಂದು ಸಮಾಜಕ್ಕೆ ಒಂದು ಸೇವೆ ಮಾಡೋ ಕ್ಷೇತ್ರದಲ್ಲಿ, ಅದನ್ನ ನಾನು ನೆರವೇರಿಸಬೇಕು.
ಎರಡು ಮೂರು ದಿನ ಚುನಾವಣೆ ಇದೆ, ಈ ಸಂದರ್ಭದಲ್ಲಿ ಪಕ್ಷ ಸೇರ್ಪಡೆಯಿಂದ ನಿಮ್ಮ ಉದ್ದೇಶ ಲಕ್ಷ್ಮಣನವರನ್ನ ಸೋಲ್ಸೋದ, ಮಹಾರಾಜರನ್ನ ಗೆಲ್ಸೋದ?
ಈಗ ನಮಗೆ ಇದು ಯಾರನ್ನ ಸೋಲ್ಸೋದು ಗೆಲ್ಸೋದು ಪ್ರಶ್ನೆ ಬರಲ್ಲ. ನಾನು ನಿರ್ಧಾರ ಯಾಕೆ ತಗೊಂಡೆ ಅಂದ್ರೆ, ಈಗ ನಿಮಗೆ ಮೋದಿಜಿ ಅವರ ಒಂದು ಕಾರ್ಯವೈಖರಿ, ನಡ್ಡಾಜಿ ಅವರ ಒಂದು ಏನು ವಿಷನ್ ಇದೆ, ಇವನ್ನೆಲ್ಲ ನೋಡಿ ನಾನು ಇಲ್ಲಿಗೆ ಸೇರಿರೋದು.
ಬಟ್ ಬಿಜೆಪಿನೂ ಅದೇ ರೀತಿ ನಿಮ್ಮ ಮನಸ್ಥಿತಿಗೆ ತಕ್ಕಂತೆ ನಡ್ಕೊಳ್ಳುತ್ತೆ. ನನ್ನ ರಾಜಕೀಯದ ದೀರ್ಘವಾದ ಹಾದಿ ನಾನು ಇಲ್ಲೇ ಸವಸ್ತೀನಿ ಅಂತೇಳಿ ತೀರ್ಮಾನ ಮಾಡಿ ಬಂದ್ರ?
ಜನಕ್ಕೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಆರೋಗ್ಯ ಕ್ಷೇತ್ರದಲ್ಲಿ ಸಿಗಬೇಕು, ಗ್ರಾಮೀಣ ಪ್ರದೇಶದ ಜನಗಳು ಸಫರ್ ಆಗಬಾರ್ದು.
ಇಡಿ ಮತ್ತೆ I T ಗುಮ್ಮವನ್ನ ಸೋರಿಸಿ ಬಿಜೆಪಿ ಗಾಳ ಆಗ್ತಾ ಇದೆ ಅನ್ನೋದು ಚರ್ಚೆ ಇದೆ. ನಿಮ್ಗೆ ಏನಾದ್ರೂ ಆತರ ಭಯ ಪಡಿಸಿದ್ರ?
ನನ್ಗೆ ಯಾವುದೇ ಥರದ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇಲ್ಲ, ಅಥವಾ ಯಾವುದೇ ಥರದ ಬೇರೆ ಯಾವುದೇ ಇದು ಬ್ಲ್ಯಾಕ್ ಮನಿ ಮಾಡೋ ಒಂದು ಮಾರ್ಗ ಇಲ್ಲ. ಅದೇನಾದ್ರು ಇದ್ರೆ ಹೇಳ್ಕೊಡಿ, ಬಟ್ ಆದರೆ ನನ್ಗೆ ಯಾವುದೇ ಥರದಂಥ ಮಾರ್ಗ ಯಾವುದೂ ಇಲ್ಲ. ಅವ್ರ ಜೊತೆ
ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್? ಹತ್ತು ವರ್ಷ ಎಂ ಪಿ ಆಗಿದ್ರೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಬಿಜೆಪಿಲಿ. ಈಗ ನೀವು ರಾಜಕೀಯ ಭವಿಷ್ಯ ಕಂಡ್ಕೊಳಕ್ ಬಂದಿದ್ದೀರಾ, ಹೇಗೆ ಅಂತ?
ಅಲ್ಲ, ಅದೀಗ ಪ್ರತಾಪ್ ಸಿಂಹ ಅವ್ರ ಪಾಪ ಟಿಕೆಟ್ ಸಿಕ್ಕಿಲ್ಲ ಅವ್ರು, ಬಟ್ ಆದ್ರೆ ಅವ್ರ ಪಕ್ಷನ ನಿಷ್ಠೆ ನಿಷ್ಠೆ ಇದರಿಂದ ದುಡಿತಾ ಇದ್ದಾರೆ ಮತ್ತು ನಮ್ಮ ಅಭ್ಯರ್ಥಿನ ಗೆಲ್ಸಕ್ಕೆ ದುಡಿತಾ ಇದ್ದಾರೆ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಾರೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ D C D K Shivakumar ಅವರು ನಮ್ಮ ರಾಜಕೀಯ ಗಾಡ್ ಫಾದರ್ ಅಂತ ಹೇಳಿ ನಂಬಿ ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಸಾಧನೆಯನ್ನು ಮಾಡಿ, ರಾಜಕೀಯ ಹಿನ್ನೆಲೆ ಇದ್ರೂ ಕೂಡ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಭಾರತ್ ಜೋಡೋ ಅಂತ ಯಾತ್ರೆಯನ್ನು ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಒಂದು ಟಿಕೆಟ್ ತಗೊಳ್ತಕ್ಕಂಥ ವಿಚಾರದಲ್ಲಿ ಹಿನ್ನಡೆ ಆಗಿತ್ತು. ಸೊ ಡಾಕ್ಟರ್ ಸುಶ್ರುತ್ ಗೌಡ್ರವರು ಚುನಾವಣೆ ಸಮೀಪಿಸ್ತಿದ್ದಂತೆ ಈಗ ಕೈಯನ್ನ ಪಕ್ಕಕ್ಕೆ ಇಟ್ಟು ಕಮಲವನ್ನ ಹಿಡಿದಿದ್ದಾರೆ. ಸೊ ಅವ್ರು ನಮ್ಮೊಟ್ಟಿಗೆ ಅವ್ರನ್ನ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಆಲ್ ಆಫ್ ಚೇಂಜ್ ಮೈಸೂರಿನಲ್ಲಿ ಒಂದು ರೀತಿ ಸಂಚಲನ ಉಂಟು ಮಾಡಿಬಿಟ್ಟಿದ್ದೀರಾ. ಈ ನಿಮ್ಮ ನಡೆಯಿಂದ ಡಿ ಕೆ ಶಿವಕುಮಾರ್ ಅವರು ತುಂಬ ಬೇಜಾರಾಗಿದ್ದಾರಂತೆ. ಕಾಲ್ ಮಾಡಿದ್ರ, ಏನು ಹೇಳಿದ್ರು ಅಥವಾ ಅವ್ರ ವಿಚಾರ ತಿಳಿಸ್ಬಿಟ್ಟು ಬಂದ್ರ, ಹೇಗೆ ಅಂತ?
ಇಲ್ಲ, ಅವ್ರ ಕಡೆಯಿಂದ ಫೋನ್ ಬಂದಿತ್ತು, ಬಟ್ ನನಗೆ ಆನ್ಸರ್ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಯಾ ಕಂಟಿನ್ಯೂಸ್ ಕಾರ್ಯಕ್ರಮಗಳಿರೋದ್ರಿಂದ ಡಿ ಕೆ ಸಾಹೇಬ್ರ ಜೊತೆ ಮಾತಾಡೋಕ್ಕಾಗಿಲ್ಲ. ಬಟ್ ಡೆಫಿನೆಟ್ಲಿ ನಾನು ಈವ್ನಿಂಗು ಅಥವಾ ನಾಳೆ ಒಳಗಡೆ ಅವ್ರನ್ನ ಫೋನ್ ಮುಖಾಂತರ ಅಥವಾ ಪರ್ಸ್ನಲ್ ಆಗಿ ಭೇಟಿಯಾಗಿ ಅವ್ರಿಗೆ ನಾನು ಯಾಕೆ ಪಕ್ಷ ಬಿಟ್ಟೆ ಅನ್ನೋದನ್ನ ಹೇಳೋಕ್ಕೆ ಡೆಫಿನೆಟ್ಲಿ ಅದು ನನ್ನ ಕರ್ತವ್ಯ. ಅವರು ನನ್ನ ಮೆಂಟೋರು, ಅವರು ಮತ್ತು ಸಿದ್ದರಾಮಯ್ಯನವರು ನನ್ನ ಮುಂಚೆನೂ ಹೇಳಿದ್ದೀನಿ, ಅವ್ರು ನನಗೆ ರಾಜಕೀಯದಲ್ಲಿ ಅವರು ಅಪ್ಪ ಅಮ್ಮ ಇದ್ದಂಗೆ ಅನ್ನೋ ಒಂದು ಒಂದು ಮಾತುಗಳನ್ನ ಸಹಿತ ನಾನು ಮುಂಚೆ ಹೇಳಿದ್ದೆ. ಬಟ್ ಯಾಕೆ ನಾನು ಪಕ್ಷ ಬಿಟ್ಟೆ ಮತ್ತು ಈ ಬಿ ಜೆ ಪಿನ ಯಾಕೆ ಸೇರಿದೆ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡಬೇಕಾಗಿದೆ. ಅದನ್ನು ಮಾಡೇ ಮಾಡ್ತೀನಿ, ಅದು ನನ್ನ ಧರ್ಮ ಮತ್ತು ಕರ್ತವ್ಯ ಅನಿಸುತ್ತೆ.
ರಾಜಕೀಯದಲ್ಲಿ ಅಪ್ಪ ಅಮ್ಮನಂತಹ ಗಾಡ್ ಫಾದರ್ಗಳಿದ್ದಂಥ ಕಾಂಗ್ರೆಸ್ ಪಕ್ಷದಲ್ಲೇ ಟಿಕೆಟ್ ತಗೊಳಕ್ಕಾಗ್ಲಿಲ್ಲ, ಬಿಜೆಪಿಲಿ ಹೆಂಗೆ ಕತೆ, ನಿಮ್ಮ ಭವಿಷ್ಯ ಏನು ಅಂತ?
ಇಲ್ಲ, ಇಲ್ಲಿ ಬಿ ಜೆ ಪಿಗೆ ಜಾಯ್ನ್ ಆಗಿರೋದು ಒಂದು ನನ್ನ ಭವಿಷ್ಯಕ್ಕಂತ ಅಲ್ಲ, ನಂದು ಏನು ಒಂದು ವಿಷನ್ ಇದೆ ಆರೋಗ್ಯ ಕ್ಷೇತ್ರದಲ್ಲಿ ಅಥವಾ ಬೇರೆ ಒಂದು ಸಮಾಜಕ್ಕೆ ಒಂದು ಸೇವೆ ಮಾಡೋ ಕ್ಷೇತ್ರದಲ್ಲಿ, ಅದನ್ನು ನಾನು ನೆರವೇರಿಸಬೇಕು. ಅದು ನನಗೆ ಈ ಪಕ್ಷದಲ್ಲಿ ಆಗುತ್ತೋ ಅಥವಾ ವೈಯಕ್ತಿಕವಾಗಿ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ನನಗೆ ಒಂದು ಪೊಲಿಟಿಕಲ್ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದ್ರೆ ಭಾಳಷ್ಟು ಜನಕ್ಕೆ ರೀಚ್ ಆಗ್ಬೋದು. ಇಲ್ಲಾಂದರೆ ನಾನು ಒಬ್ಬ ಡಾಕ್ಟ್ರಾಗಿ ಬರೀ ಒಂದು ಐನೂರು ಸಾವಿರ ಜನ, ಐವತ್ತು ಸಾವಿರ ಜನ, ಒಂದು ಲಕ್ಷ ಜನನ ಅಷ್ಟೇ ಹೆಲ್ಪ್ ಮಾಡೋಕ್ಕೆ ಸಾಧ್ಯ. ಆದರೆ ಒಂದು ಪೊಲಿಟಿಕಲ್ ಸಿಸ್ಟಮಲ್ಲಿ ನಾವೇನಾದ್ರು ಒಂದು ಕಾರ್ಯಕ್ರಮಗಳು ತಂದರೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬಡ ಜನಗಳಿಗೆ ಒಳ್ಳೆ quality free quality health care ಸಿಗತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಮತ್ತು ಆ ಒಂದು ಡೈರೆಕ್ಷನಲ್ಲಿ ನಾನು ಕೆಲಸ ಮಾಡ್ತಾ ಹೋಗ್ತೀನಿ. ನಾನು ಮೂರು ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟ್ರ್ ಭಾರತ್ ಜೋಡೋಲ್ಲಿ ನೆಗ ನಡೆದೆ. ಅದು ಉದ್ದೇಶ ಏನಿತ್ತು ಅಂದರೆ, ನಮ್ಮ ಪ್ರ ಬೇರೆ ದೇಶದ ಅದರ್ ಪಾರ್ಟ್ಸಲ್ಲಿ ಎಲ್ಲಿ ಗ್ರಾಮೀಣ ಪ್ರದೇಶಗಳಿದ್ದಾವೆ ಅಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅವನ್ನೆಲ್ಲ ನೋಡೋಕ್ಕೆ ನಾನು ಒಂದು ಭಾಳ ಆಸೆ ಇತ್ತು. ಅದು ಕಾಲ್ನಡಿಗೆಯಲ್ಲಿ ಅವನ್ನೆಲ್ಲ ನೋಡಿದೆ. ಅದನ್ನೆಲ್ಲ ಒಂದು ಈಗ ಕಾರ್ಯಗತ ಮಾಡಿ ಅದನ್ನ ಏನಾದ್ರು ಒಂದು ಕಾರ್ಯಕ್ರಮ ತಂದು ಅದನ್ನು ಜನಗಳ ಹತ್ರ ತಲುಪ್ಸೋಕ್ಕೆ ಒಂದು ಪೊಲಿಟಿಕಲ್ ಪ್ಲ್ಯಾಟ್ಫಾರ್ಮ್ ಬೇಕೇ ಬೇಕು. ಆ ದೃಷ್ಟಿಯಿಂದ ನಾನು ಬಿ ಜೆ ಪಿ ಜಾಯ್ನ್ ಆಗಿದ್ದೀನಿ ಹೊರತು ಯಾವುದೇ ಪೊಸಿಷನ್ಗೋ ಅಥವಾ ಯಾವುದೇ ಒಂದು ಇದಕ್ಕೆ ಆಸೆ ಪಟ್ಟು ಇಲ್ಲಿಗೆ ನಾನು ಜಾಯ್ನ್ ಆಗಿಲ್ಲ.
ಓಕೆ, ಯಾಕಂದ್ರೆ ಇಲ್ಲಿ ಎರಡು ಮೂರು ದಿನ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ ಪಕ್ಷ ಸೇರ್ಪಡೆಯಿಂದ ನಿಮ್ಮ ಉದ್ದೇಶ ಲಕ್ಷ್ಮಣ್ಣವ್ರನ್ನ ಸೋಲ್ಸೋದ, ಮಹಾರಾಜರನ್ನ ಗೆಲ್ಸೋದ?
ಈಗ ನಮಗೆ ಇದು ಯಾರನ್ನ ಸೋಲ್ಸೋದು ಗೆಲ್ಸೋದು ಪ್ರಶ್ನೆ ಬರಲ್ಲ. ನಾನು ನಿರ್ಧಾರ ಯಾಕೆ ತಗೊಂಡೆ ಅಂದರೆ, ಈಗ ನಿಮಗೆ ನಾನು ಮುಂಚೆನೇ ಇದನ್ನು ನಿರ್ಧಾರ ನೀವು ತಗೊಳ್ಬೋದಾಗಿತ್ತು. ನಾನು ನೀವು ಹೇಳಿದ್ರಿ ನನಗೆ ಸೀಟ್ ಸಿಗೋಕ್ಕಿಂತ ಮುಂಚೆ ಇದನ್ನು ತಗೊಳ್ಬೇಕಾಗಿತ್ತು ಅಂತ, ಅಥವಾ ಅದು ಸೀಟ್ ಡಿಕ್ಲೇರ್ ಆದಮೇಲೆ ಲಕ್ಷ್ಮಣ್ ಅವ್ರಿಗೆ ತಗೊಬೇಕಾಗಿತ್ತು ಅಂತ. ಇದೇ ಇದನ್ನೇ ನಿಮಗೆ ನಿರ್ದೇಶನ. ನಾನು ಯಾವುದೇ ಥರದ ಒಂದು ಪಾರ್ಟಿಗೋ ಪೊಸಿಷನ್ಗೋ ಆಸೆ ಪಡದೆ ನಾನು ಇಲ್ಲಿಗೆ ಇದಾಗ್ತಾ ಇರೋದು. ಯಾಕಂದರೆ ಎಲ್ಲ ನನ್ನ ಕೆಲಸ ಕಾರ್ಯವೈಖರಿ ಕಂಪ್ಲೀಟ್ ನನ್ನ ಕಾಂಗ್ರೆಸ್ಸಲ್ಲೇ ಇಷ್ಟು ವರ್ಷ ನಾನು ದುಡ್ದಿರೋದು, ನನ್ನ ಸಾಧನೆಗಳೆಲ್ಲ ಕಾಂಗ್ರೆಸ್ಸಲ್ಲೇ. ಆದರೂ ಸಹಿತ ನಾನು ಅದನ್ನು ಬಿಟ್ಟು ಬರ್ತಾ ಇದ್ದೀನಿ ಅಂದರೆ ಅದರ ಅರ್ಥ ಏನು ಅಂದರೆ, ನನಗೆ ಬಿ ಜೆ ಪಿ ಮೇಲೆ ನಂಬಿಕೆ ಮತ್ತು ಆ ತತ್ವ, ಆ ಪಕ್ಷದ ಒಂದು ತತ್ವ ಸಿದ್ಧಾಂತ, ಮೋದಿಜಿ ಅವರ ಒಂದು ಕಾರ್ಯವೈಖರಿ, ನಡ್ಡಾಜಿ ಅವರ ಒಂದು ಏನು ವಿಷನ್ ಇದೆ, ಇವನ್ನೆಲ್ಲ ನೋಡಿ ನಾನು ಇಲ್ಲಿಗೆ ಸೇರಿರೋದು.
ಗೌಡ್ರವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಿಜೆಪಿ ಬಗ್ಗೆ ಜ್ಞಾನೋದಯ ಆಗೋಯ್ತು.
ನಾನೋದಯ ಯಾಕಾಗತ್ತೆ ಅಂದರೆ, ನಿಮಗೆ ಈಗ ಒಂದು ಒಂದು ಕಡೆ ನಿಮಗೆ ಅದನ್ನು ಗುರುತಿಸೋ ಶಕ್ತಿ ಇಲ್ಲ ಅಂದಾಗ, ಬಟ್ ನಿಮಗೆ ಒಂದು ಛಲ ಇರಬೇಕಾದ್ರೆ ದೇಶಕ್ಕೆ ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂದಾಗ ಬೇರೆ ಹುಡುಕ್ಲೇಬೇಕಲ್ವಾ? ಅಲ್ಲೇ ನೀವು ಸಾಯೋದು ನೀವು ಅರ್ಥ ಇರಲ್ಲ.
ಅಂದ್ರೆ ನಿಮ್ಗೆ ಅವಮಾನ ಅವಮಾನ ಆಯ್ತು ಅಂತೀರಾ?
ಯಾಕಂದರೆ ಟ ಏ ಅವಮಾನ ಛೇ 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 ಅವಮಾನ ಅಂತಲ್ಲ, ಹಿನ್ನಡೆ ಅಂತಲ್ಲ.
ಹಿನ್ನಡೆ ಆಯ್ತು ಅಂತ
ಅದೇನಂದರೆ ಅವ್ರಿಗೆ ಒಂದು ಅವಕಾಶ, ಅವ್ರು ನನ್ನ ಉಪಯೋಗಿಸ್ಕೊಳ್ಳೋ ಅವಕಾಶ ಅವ್ರಿಗಿತ್ತು, ಉಪಯೋಗಿಸ್ಕೊಳ್ಳಿಲ್ಲ. ಬಿ ಜೆ ಪಿ ಅದನ್ನು ಉಪ ಉಪಯೋಗ ಪಡ್ಕೊಳ್ಳೋ ಒಂದು ಅವರ ನಿರೀಕ್ಷೆ ಇದೆ. ನನ್ನ ನನ್ನ ಹಿಡ್ಕೊಂಡು ನನ್ನ ಒಂದು ಅಳಿಲ್ ಸೇವೆ ಅವರಿಗೆ ಮೆಚ್ಚುಗೆಯಾಗಿ ಅವರಾಗಿ ತುಂಬ ಹೃದಯದಿಂದ ನನ್ನ ಸ್ವಾಗತಿಸಿದ್ದಾರೆ.
ಸರ್? ಆಕ್ಚುಲಿ ಒಂದು ಕುತೂಹಲ ಇದೆ, ಹೇಳಿ ಕೇಳಿ ನೀವು ಈ ಭಾಗದ ನಾಯಕರು, ಒಳ್ಳೆ ರಾಜಕೀಯ ಫ್ಯಾಮಿಲಿ ಹಿನ್ನೆಲೆಯಿಂದ ಬಂದವರು, ವೃತ್ತಿಯಲ್ಲಿ ವೈದ್ಯರು, ವೈದ್ಯ ನಾರಾಯಣೋ ಹರಿ ಅಂತ ನಾವು ಕರಿತೀವಿ. ಆಕ್ಚುಲಿ ಮೈಸೂರಿನ ಯಾವ ಬಿಜೆಪಿ ನಾಯಕರು ನಿಮ್ಮನ್ನ ಸಂಪರ್ಕ ಮಾಡಿದ್ರು, ಯಾವ ರೀತಿ? ಯಾಕಂದ್ರೆ ವೈದ್ಯರಿಗೆ ಬಿಜೆಪಿಯವರು ಆಪರೇಷನ್ ಮಾಡಿದಂಥ ಪರಿಸ್ಥಿತಿ ಅಂತ.
ಇಲ್ಲ, ಇದು ನನಗೆ ಡೆಲ್ಲಿಯಿಂದ ಕರೆ ಬಂದಿತ್ತು ತುಂಬ ಹಿಂದೆನೇ, ಆಲ್ಮೋಸ್ಟ್ ನವೆಂಬರಲ್ಲೇ. ಬಟ್ ನಾನು ಯಾವುದೇ ಥರದ ಒಂದು ಆ ಒಂದು ಡೈರೆಕ್ಷನ್ ಸ್ಪಂದಿಸಿರಲಿಲ್ಲ. ಬಟ್ ಇದೆಲ್ಲ ನಮ್ಮದು ಈ ಸೀಟ್ದೆಲ್ಲ ವಿಚಾರ ಎಲ್ಲ ಇದಾಗ ಇದಾದಮೇಲೆ ನನಗೆ ಇನ್ನೊಂದು ಸತಿ ಡೆಲ್ಲಿಯಿಂದನೇ ಕರೆ ಬಂತು, ನೀವು ಯಾಕೆ ಆ ಪಕ್ಷದಲ್ಲಿದ್ದೀರಾ, ನಮ್ಮ ಪಕ್ಷಕ್ಕೆ ಬಂದರೆ ನಿಮಗೆ ಭಾಳಷ್ಟು ಒಂದು ನಿಮ್ಮ ನಿಮ್ಮ ಒಂದು ಏನು ಕಾರ್ಯವೈಖರಿ ಇದೆ, ನಿಮ್ಮ ವಿಷನ್ ಪ್ಲ್ಯಾನ್ ಇದೆ, ಥಾಟ್ಸ್ ಇದೆ, ಅದನ್ನು ನೀವು ಇಲ್ಲಿ ಕಾರ್ಯಗತ ಮಾಡ್ಬೋದು, ಸಕ್ಸಸ್ಫುಲ್ಲಾಗಿ ಜನಗಳ ಹತ್ರ ನೀವು ರೀಚ್ ಆಗ್ಬೋದು, ಎಷ್ಟು ಎಜುಕೇಷನ್ ಇದೆ, ಎಷ್ಟು ಟ್ರೈನಿಂಗ್ ಇದೆ, ಅವೆಲ್ಲ ಉಪಯೋಗ ಆಗುತ್ತೆ ನಮ್ಮ ಇದು ಭಾರತೀಯ ನಾಗರಿಕರಿಗೆ ಅಂತ. ಆ ದೃಷ್ಟಿಯಿಂದ
ಸಮಾಜ ಸೇವೆ ವಿಚಾರದಲ್ಲಿ ಅದು ಏನೇ ಮಾತಾಡಿದ್ರು ಈಗ ಪ್ಯೂರ್ಲಿ ಪೊಲಿಟಿಕಲ್ ಟ್ರೆಂಡ್ ಈಗ. ಯಾಕಂದ್ರೆ ಆಲ್ ಆಫ್ ಸಡನ್ ನೀವು ಬಿಜೆಪಿ ಸೇರೋದ್ರಿಂದ ಸಾಕಷ್ಟು ಜನಕ್ಕೆ ಶಾಕ್ ಆಗಿದೆ. ಬಟ್ ಬಿಜೆಪಿನೂ ಅದೇ ರೀತಿ ನಿಮ್ಮ ಮನಸ್ಥಿತಿಗೆ ತಕ್ಕಂತೆ ನಡ್ಕೊಳ್ಳುತ್ತೆ. ನನ್ನ ರಾಜಕೀಯದ ದೀರ್ಘವಾದ ಹಾದಿ ನಾನು ಇಲ್ಲೇ ಸವಸ್ತೀನಿ ಅಂತೇಳಿ ತೀರ್ಮಾನ ಮಾಡಿ ಬಂದ್ರ ಅಂತ.
ಹೌದು, ತೀರ್ಮಾನ ಮಾಡಿ ಬಂದಿದ್ದೀನಿ. ಬಟ್ ಏನು ಅಂದರೆ ನನಗೇನಂದರೆ ನಂದು ಒಂದು ವಿಷನ್ ಏನಿದೆ, ಜನಕ್ಕೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಆರೋಗ್ಯ ಕ್ಷೇತ್ರದಲ್ಲಿ ಸಿಗಬೇಕು, ಗ್ರಾಮೀಣ ಪ್ರದೇಶ ಜನಗಳು ಸಫರ್ ಆಗಬಾರ್ದು. ಮತ್ತು ಈ ಏನು ನಾವು ನಂದು ಟ್ರೈನಿಂಗ್ ಇದೆ, ನನ್ನ ನ್ಯೂರಾಲಜಿ ಇರ್ಬೋದು ಅಥವಾ ಬೇರೆ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಇರ್ಬೋದು, ಇವೆಲ್ಲ ಟ್ರೈನಿಂಗು ಒಂದು ಗ್ರಾಮೀಣ ಪ್ರದೇಶ ಜನರಿಗೆ ಸಿಗಬೇಕು, ಉಚಿತವಾಗಿ ಸಿಗಬೇಕು ಮತ್ತು ಒಳ್ಳೆ ಕ್ವಾಲಿಟಿಲಿ ಸಿಗಬೇಕು ಅನ್ನೋದೇ ಒಂದು ಧ್ಯೇಯ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಒಂದು ರಾಜಕೀಯವಾಗಿ ಚರ್ಚೆ ಆಗ್ತಿದೆ ಇವತ್ತು ಡಿ ಕೆ ಶಿವಕುಮಾರ್ ಅವರ ಆಪ್ತರ ಮೇಲೆ E D I T raid ಆಗಿದೆ. ನಿಮ್ಗೆ ಏನಾದರೂ ಆ ಥರದ ಭಯ ಹುಟ್ಟಿಸಿದ್ರ ಅಂತ? ಯಾಕಂದ್ರೆ ಕೇಜ್ರಿವಾಲ್ ರವರು ಜೈಲ್ಗೆ ಹೋದ್ರು, ಯಾರು ಏನು ಎನ್ ಡಿ ಎಯಿಂದ ಇಂಡಿಯಾ ಮೈತ್ರಿಕೂಟದಲ್ಲಿದ್ದಾರೆ ಪ್ರಭಾವಿ ನಾಯಕರು, ಒಂದಷ್ಟು ಶ್ರೀಮಂತರುಗಳು, ಒಳ್ಳೆ ಹಣಕಾಸು ಇಟ್ಟಿದ್ದಾರೆ ಅನ್ನೋರಿಗೆಲ್ಲ ಇ ಡಿ ಮತ್ತು I T ಗುಮ್ಮವನ್ನು ಸೋರಿಸಿ ಬಿ ಜೆ ಪಿ ಗಾಳ ಆಗ್ತಾ ಇದೆ ಅನ್ನೋದೊಂದು ಚರ್ಚೆ ಇದೆ. ನಿಮ್ಗೇನಾದರೂ ಆ ಥರ ಭಯ ಪಡಿಸಿದ್ರ ಅಂತ?
ನನಗೆ ಯಾವುದೇ ಥರದ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇಲ್ಲ, ಅಥವಾ ಯಾವುದೇ ಥರದ ಬೇರೆ ಯಾವುದೇ ಇದು ಬ್ಲ್ಯಾಕ್ ಮನಿ ಮಾಡೋ ಒಂದು ಮಾರ್ಗ ಇಲ್ಲ. ಅದೇನಾದ್ರು ಇದ್ದರೆ ಹೇಳ್ಕೊಡಿ, ಬಟ್ ಆದರೆ ನನಗೆ ಯಾವುದೇ ಥರದಂಥ ಮಾರ್ಗ ಯಾವುದೂ ಇಲ್ಲ. ಮತ್ತು ನಾನು ಪೇಷಂಟ್ ನೋಡಿಬಿಟ್ಟು ದುಡ್ಡು ಮಾಡೋದು, ಏನು ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅದು ಎಲ್ಲ ಇದು, ಸೊ ಆದ್ರೂ ಅದ್ರ ಮೇಲೆ ಯಾರ ಕಣ್ಣು ಬೀಳಲ್ಲ. ನಮ್ಮದು I T ಕರೆಕ್ಟಾಗಿ ಕಟ್ತಾ ಬರ್ತಾ ಇದ್ದೀವಿ, ಅದೇ ಆ ಥರದ್ದು ಯಾವುದೇ ಥರದ ತೊಂದರೆ ಇಲ್ಲ. ಇದೇನು ಅಂದರೆ ನಮ್ಮ ಇದು ಪಕ್ಷದ ಒಂದು ಸಿದ್ಧಾಂತ, ಯಾವುದು ಬಿ ಜೆ ಪಿಯ ಪಕ್ಷದ ಸಿದ್ಧಾಂತ. ನೀವೊಬ್ಬ ಆರ್ಡಿನರಿ ಕಾರ್ಯಕರ್ತನ ಸಹಿತ ಇದು ಗುರುತಿಸತ್ತೆ ಈ ಪಾರ್ಟಿ. ಆ ಒಂದು ದೃಷ್ಟಿಯಿಂದ ನಂದು, ಬಟ್ ನಾವು ಕೆಲಸ ಮಾಡಬೇಕಾಗತ್ತೆ, ಏನು ಸುಮ್ಮನೆ ಹಂಗೆ ಗುರ್ತಿಸಲ್ಲ, ನಾವು ಕಷ್ಟಪಡಬೇಕು.
ಚೊಂಬಿನ ಚಳುವಳಿ ಎಲ್ಲವೂ ಆಗೋಯ್ತು, ದಿಢೀರಂತ ಈಗ ಬಿಜೆಪಿ ಸೇರ್ಪಡೆ ಆಗಿದ್ದೀರಲ್ಲ.
ಈಗ ನೀವು ಗ್ಯಾರಂಟಿ ಯೋಜನೆಗಳು ತುಂಬ ಕ್ರೆಡಿಟ್ ಕೊಡ್ತಾ ಇದ್ದೀವಿ ನಾವು, ಆಯಿತಾ. ನನಗೇನು ಅನ್ಸುತ್ತೆ, ಗ್ಯಾರಂಟಿ ಯೋಜನೆಗಳು ಅದು ಭಾಳ ಒಳ್ಳೇದು. ಏನೋ ಮಹಿಳೆಯರು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಆಮೇಲೆ ಇವೆಲ್ಲ ಕರೆಕ್ಟ್ ಕರೆಕ್ಟ್. ಆದರೆ ನಮ್ಗೆ ಅದೇ ಅದಷ್ಟೇ ಅಲ್ಲ, ನಮಗೆ ಬೇರೆ ಉದ್ಯೋಗ ಸೃಷ್ಟಿ ಆಗಬೇಕು. ಅದು ಒಂದು ಆದರೆ ಅದು ಇನ್ನೂ ಉತ್ತಮ ಮಟ್ಟದಲ್ಲಿ ಒಂದು ಗು ಫಲಕಾರಿಯಾಗತ್ತೆ. ಆ ದೃಷ್ಟಿಯಿಂದ ನಾನೇನು ಹೇಳ್ತೀನಿ, ನಾವು ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ಸಿಗಿದೆ, ನಮಗೆ ನಮ್ಮದೇ ಆದ ಒಂದು ದೇಶನ ಉದ್ಧಾರ ಮಾಡೋದು, ದೇಶನ ಯಾವ್ಯಾವ ಒಂದು ಪ್ರಗತಿ ಕಡೆ ಯಾವ್ಯಾವ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು, ಅದೆಲ್ಲ ಒಂದು ವಿಷನ್ ಪ್ಲ್ಯಾನ್ ಮೋದಿಜಿ ಅವರು, ಅಮಿತ್ ಶಾ ಅವರು ಮತ್ತು ನಡ್ಡಾಜಿ ಅವರು ಮತ್ತು ನಮ್ಮ ವಿಜೇಂದ್ರಣ್ಣ ಅವರು ಮತ್ತು ಯಡಿಯೂರಪ್ಪ ಅವರು, ಇವರೆಲ್ಲರೂ ಅವನ್ನ ಪ್ಲ್ಯಾನ್ ಮಾಡಿದ್ದಾರೆ. ಆ ದೃಷ್ಟಿಲಿ ನಡೆಯೋಕ್ಕೆ ಇಷ್ಟಪಡ್ತೀನಿ ಅವ್ರ ಜೊತೆ.
ಓಕೆ, ಪ್ರತಾಪ್ ಸಿಂಹ ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್? ಹತ್ತು ವರ್ಷ ಎಂ ಪಿ ಆಗಿದ್ರೆ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಬಿಜೆಪಿಲಿ. ಈಗ ನೀವು ರಾಜಕೀಯ ಭವಿಷ್ಯ ಕಂಡ್ಕೊಳಕ್ ಬಂದಿದ್ದೀರಾ, ಹೇಗೆ ಅಂತ?
ಅಲ್ಲ, ಅದೀಗ ಪ್ರತಾಪ್ ಸಿಂಹ ಅವ್ರ ಪಾಪ ಟಿಕೆಟ್ ಸಿಕ್ಕಿಲ್ಲ ಅವರು, ಬಟ್ ಆದರೆ ಅವ್ರ ಪಕ್ಷನ ನಿಷ್ಠೆ ನಿಷ್ಠೆ ಇದರಿಂದ ದುಡಿತಾ ಇದ್ದಾರೆ. ಪ ಮತ್ತು ನಮ್ಮ ಅಭ್ಯರ್ಥಿನ ಗೆಲ್ಸೋಕ್ಕೆ ದುಡಿತಾ ಇದ್ದಾರೆ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಕೊಡ್ತೀನಿ.
ಎಷ್ಟು ಪ್ರಮಾಣದ ಒಕ್ಕಲಿಗ ಸಮುದಾಯದ ಓಟ್ಗಳೆಲ್ಲ ನೀವು ಬಿಜೆಪಿಗೆ ತರ್ತೀರಾ? ನಿಮ್ಮ ಅಭಿಮಾನಿಗಳು, ನಿಮ್ಮ ವೈದ್ಯಕೀಯ ಸೇವೆ, ಸಾಕಷ್ಟು ಒಂದು ದೊಡ್ಡ ವರ್ಗನೆ ಇದೆ.
ಸಿ, ಒಕ್ಕಲಿಗ ಸಮುದಾಯ ಬಹಳ ದೊಡ್ಡದು. ಅದನ್ನು ನಾನು ತರುವಂಥ ಶಕ್ತಿ ಇಲ್ಲ. ನನ್ನ ನನ್ನ ಸಂಬಂಧಿಕರಿರ್ಬೋದು, ನಮ್ಮ ಫ್ಯಾಮಿಲಿ ಇರ್ಬೋದು, ನಮ್ಮ ಫ್ರೆಂಡ್ಸ್ ಇರ್ಬೋದು, ನಮ್ಮ ಅಭಿಮಾನಿಗಳಿರ್ಬೋದು, ಅವ್ರಿಗೆಲ್ಲರಿಗೂ ಒಂದು ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಕಳಕಳಿಯ ಮನವಿ, ದಯವಿಟ್ಟು ಯದುವೀರ್ ಅವ್ರನ್ನ ಗೆಲ್ಲಿಸಿ ಮತ್ತು ಅವ್ರನ್ನ ಒಂದು ಒಳ್ಳೆ ಕ್ಯಾಂಡಿಡೇಟನ್ನ ನಾವು ಡೆಲ್ಲಿ ಕಳ್ಸೋಣ ಅಂತ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇದೊಂದು ಒಳ್ಳೆ ಅವಕಾಶ.
ಇದಿಷ್ಟು ಸುಶ್ರುತ್ ಗೌಡರವರ ಮತ್ತು ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.